Hi all my beautiful viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಬೇಜಾರು ಅನ್ನಿಸ್ದಾಗ, ಮನಸ್ಸಿಗೆ ಯಾವುದು ಬೇಡ ಅಂತ ಅನ್ನಿಸ್ದಾಗ, ಯಾವಾಗಲೂ ನಮಗೆ ಒಬ್ಬರೇ ಇರಬೇಕು ಅಂತ ಅನಿಸುತ್ತೆ. ಅದರಲ್ಲಿ ನಾನು ಕೂಡ ಒಬ್ಬಳು ಅಂತ ಹೇಳ್ಬೋದು. ಯಾಕಂದರೆ ಮನುಷ್ಯನಿಗೆ ಸಿಹಿ ಕಹಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರತಿಯೊಂದು ದಿನ ಕೂಡ ಇದ್ದೇ ಇರತ್ತೆ. ಒಂದಿನ ಚೆನ್ನಾಗಿರ್ತೀವಿ, ಒಂದಿನ ಚೆನ್ನಾಗಿರಲ್ಲ. ಆದರೆ ಪ್ರತಿ ದಿನವೂ ಕೂಡ ಪ್ರತಿ ಹೊಸ ದಿನಗಳ ಥರನೇ ನಾವು ಕಳೀತೀವಿ. ಹಾಗಾಗಿ ಕಷ್ಟ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಬಟ್ ಪ್ರತಿದಿನ ಪ್ರತಿಯೊಂದು ಕ್ಷಣವೂ ಎಂಜಾಯ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮೊದಲೆಲ್ಲ ತುಂಬಾ ತಲೆ ಕೆಡಿಸ್ಕೊತಾ ಇದ್ದೆ. ಈಗ ಯಾವುದೇ ವಿಚಾರಕ್ಕೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಯಾಕಂದರೆ ಈಗ ಐದು ನಿಮಿಷ ಇದ್ದಿದ್ದು ಪ್ರಾಬ್ಲಮ್ಸ್ ಏನು ಐದು ನಿಮಿಷಕ್ಕೆ ಇರೋದೇ ಇಲ್ಲ. ಸೊ ಹಾಗಾಗಿ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಈಸಿಯಾಗಿ ಅದನ್ನು ನಾನು ಫೇಸ್ ಮಾಡ್ತೀನಿ. ಇದೇ ರೀತಿ ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳೋದು ಅಷ್ಟೇ, ತುಂಬ ಪ್ರಾಬ್ಲಮ್ಸ್ ಇದ್ದಾಗ, ತುಂಬ ಟೆನ್ಷನ್ ಇದ್ದಾಗ ಆದಷ್ಟು ಒಬ್ಬರೇ ಇರೋದಕ್ಕಿಂತ ಸ್ವಲ್ಪ ಫ್ರೆಂಡ್ಸ್ಗಳ ಜೊತೆ ಮಿಂಗಲ್ ಆಗಿ, ರಿಲೇಟಿವ್ಸ್ಗಳ ಜೊತೆ ನೀವು ಏನು ಹೇಳ್ಕೊಳಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಫ್ರೆಂಡ್ಸ್ಗಳ ಜೊತೆ ಹೇಳ್ಕೊಳ್ಳೋ ಅಂಥ ವಿಚಾರಗಳನ್ನ ಹೇಳ್ಕೊಂಡ್ರೆ ಅವರಿಂದ ಏನಾದರೂ ಕೆಲವೊಂದು ಸೊಲ್ಯೂಷನ್ಸ್ ಕೂಡ ನಿಮಗೆ ಸಿಗ್ಬೋದು. ಸೊ ನಾನು ಕೂಡ ಅದೇ ರೀತಿ, ಬಟ್ ನಾನು ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ನನ್ನ ಹತ್ರ ಉಳಿಯೋಲ್ಲ ಅಂದಾಗ ನನ್ನ ಫ್ರೆಂಡ್ಗಳ ಜೊತೆನೂ ಕೂಡ ಆ ಒಂದು ವಿಷಯ ಉಳಿಯಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನಮ್ಮ ಬಗ್ಗೆ ಹಾಡ್ಕೊಳ್ಳೋರು ತೋಡ್ಕೊಳ್ಳೋರು ತುಂಬ ಜನ ಇರ್ತಾರೆ, ಆದರೆ ನಮಗೆ ಎದುರುಗಡೆ ಮಾತ್ರ ತುಂಬ ಚೆನ್ನಾಗಿರ್ತಾರೆ, ನಮಗೆ ಗೊತ್ತೇ ಆಗಲ್ಲ. ಹಾಗಾಗಿ ನಾನು ನನ್ನ ಒಂದು ಪ್ರಾಬ್ಲಮ್ಸ್ ಅಥವಾ ನನ್ನಲ್ಲಿ ಏನೇ ಒಂದು ಸಿಚುವೇಶನ್ಸ್ ಇದ್ದರೂ ಕೂಡ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋದಿಲ್ಲ. ನನಗಿದು ಮೊದಲಿಂದನೂ ಅಭ್ಯಾಸ ಆಗಿದೆ. ಕೆಲವೊಂದು ಸಿಚುವೇಶನಲ್ಲಿ ನನಗೆ ಗೊತ್ತಾಗಿದೆ ಈ ಥರ ಎಲ್ಲ ಇನ್ನೊಬ್ರ ಕಡೆ ಹೋಗಿ ನಾವು ಮಾತಾಡಿದ್ದನ್ನು ಹೇಳ್ತಾರೆ ಅಂತ. ಹಾಗಾಗಿ ಏನೇ ಬಂದರೂ ಕೂಡ ನಾನೇ ಫೇಸ್ ಮಾಡ್ತೀನಿ. ಹಾಗೆ ಕೆಲವೊಬ್ಬರು ಏನೇ ಒಂದು ಪ್ರಾಬ್ಲಮ್ ಆಯಿತು ಅಂದ ತಕ್ಷಣ ಆ ತಕ್ಷಣ ತಕ್ಷಣಕ್ಕೇ ಸ್ಟೇಟಸಲ್ಲಿ ಹಾಕ್ಕೊಬಿಡ್ತಾರೆ, ಹಾಗಾಯಿತು ಹೀಗಾಯಿತು, ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕಂದರೆ ಏನೇ ಪ್ರಾಬ್ಲಮ್ಸ್ ಬಂದ್ರೂ ಅದು ನಮ್ಮಲ್ಲೇ ಇರಬೇಕೇ ಹೊರ್ತು, ಈಗ ನಾವು ಸ್ಟೇಟಸ್ ಅಂದರೆ ಏನು ಹೇಳಿ, ನಾವು ಏನು ಸ್ಟೇಟಸಲ್ಲಿ ಇದ್ದೀವಿ ಅನ್ನೋದನ್ನು ತೋರಿಸ್ಕೊಳ್ಳೋಕ್ಕೆ ಸ್ಟೇಟಸ್ ಇದೆಯೇ ಹೊರ್ತು ನಾವೇನು ಪ್ರಾಬ್ಲಮಲ್ಲಿ ಇದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕಲ್ಲ ಸ್ಟೇಟಸ್ ಇರೋದು. ಹಾಗಾಗಿ ನಾನು ಮಾಡ್ತಾಯಿದ್ದೆ ಮೊದಲೆಲ್ಲ ಸ್ಟೇಟಸ್ ಹಾಕ್ಕೋತಾಯಿದ್ದೆ. ನನ್ನ ಹಸ್ಬೆಂಡ್ ಬೈಯೋರು, ಏನಕ್ಕೆ ಈ ಥರ ಎಲ್ಲ ಹಾಕ್ಕೋತೀಯಾ, ಎಲ್ಲರಿಗೂ ಗೊತ್ತಾಗಬೇಕಾ ನಿನಗಿರೋ ಅಂಥ ಪ್ರಾಬ್ಲಮ್ಸು ಅಂತ ಹೇಳೋರು. ಸೊ ಹಾಗಾಗಿ ನಾನು ಕಲ್ತಿದ್ದು ನನ್ನ ಹಸ್ಬೆಂಡಿಂದ. ಯಾಕಂದರೆ ಏನೇ ಬಂದರೂ ಕೂಡ ಎದುರಿಸ್ಬೇಕು, ಬಿಟ್ಟರೆ ಸ್ಟೇಟಸಿಗೆ ಹಾಕ್ಕೊಂಡು ಅವ್ರಿಗೆ ಇವರಿಗೆ ತೋರಿಸ್ಕೊಂಡ್ರೆ ಅವ್ರು ನಮ್ಮನ್ನು ಚೀಪಾಗಿ ನೋಡ್ತಾರೆ ಹೊರ್ತು ಅವ್ರು ಬಂದು ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡಲ್ಲ. ಸೊ ನಾವು ಎಷ್ಟೇ ಕಷ್ಟದಲ್ಲಿರಲಿ, ಎಷ್ಟೇ ಪ್ರಾಬ್ಲಮ್ಸಲ್ಲಿರಲಿ, ಬಟ್ ನಾವು ಚೆನ್ನಾಗಿದ್ದೀವಿ ಅಂತಲೇ ತೋರಿಸ್ಕೋಬೇಕು. ಆ ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೋಬೇಕು ಅಂದರೆ ನಾವು ಸ್ಟೇಟಸ್ನ ಚೆನ್ನಾಗೇ ಹಾಕ್ಕೋಬೇಕು. ಮೀನ್ಸ್ ನಮ್ಮ ಒಂದು ಸ್ಟೇಟಸ್ನ ತೋರಿಸೋದಕ್ಕೆ ಇರೋದು ವಾಟ್ಸಪ್ ಸ್ಟೇಟಸ್. ಹಾಗಾಗಿ ಆ ಸ್ಟೇಟಸ್ನ ನಾವು ಒಳ್ಳೇದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳೋಣ, ನಮ್ಮ ಒಂದು ಪ್ರಾಬ್ಲಮ್ಸ್ನ ತೋರಿಸ್ಕೊಳ್ಳೋದಕ್ಕಲ್ಲ ಅಂತ ನಾನು ಅನ್ಕೋತೀನಿ. ಸೊ ನಿಮಗೆ ಹೇಗೆ ಅನಿಸುತ್ತೆ ಪ್ಲೀಸ್ ಕಮೆಂಟ್ ಮಾಡಿ.
ನಾನೇನು ತುಂಬ ತಿಳಿದಂಥವಳೇನಲ್ಲ, ನನಗೇನು ಗೊತ್ತಿದೆಯೋ ಅದನ್ನು ಮಾತ್ರ ನಿಮ್ಮ ಜೊತೆ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಇನ್ನು ಸಂಜೆ ಆಗಿದ್ದರಿಂದ ನನಗೆ ಸಂಜೆ ಟೈಮ್ ಸ್ವಲ್ಪ ಕಾಫಿ ಟೀ ಕುಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಹಾಗಾಗಿ ಶಾಪಿಗೆ ಹೋಗೋದಕ್ಕೂ ಮುಂಚೆ ಸ್ವಲ್ಪ ಟೀ ಮಾಡಿಕೊಂಡು ಫ್ಲಾಸ್ಕಿಗೆ ಹಾಕ್ಕೊಂಡು ಶಾಪಿಗೆ ತೊಗೊಂಡು ಹೋಗ್ತೀನಿ. ಸೊ ಅಲ್ಲಿ ಒಂದು ಸಿಕ್ಸ್ ತರ್ಟಿ ಮೇಲೆ ಒಂದು ಟೈಮ್ ಟೀ ಅಥವಾ ಕಾಫಿನ ಕುಡಿಯೋದಕ್ಕೆ ಇಷ್ಟಪಡ್ತೀನಿ. ಮದುವೆಗೆ ಮುಂಚೆ ನಾನು ಆಫೀಸಿಗೆ ಹೋಗ್ತಾ ಇದ್ದಲ್ಲ, ಸೊ ಹಾಗಾಗಿ ನಮ್ಮಮ್ಮ ಒಂಬತ್ತು ಗಂಟೆಗೆಲ್ಲ ನಾನು ಆಫೀಸಿಗೆ ಹೋಗಬೇಕಿತ್ತು. ಎದ್ದೇಳ್ಸೋಕೆ ಬಂದರೆ ಏನು ಮಾಡಿದ್ರು ಎದ್ದೇಳ್ತಾ ಇರಲಿಲ್ಲ. ಕಾಫಿ ಇಟ್ಟಿದ್ದೀನಿ, ನೀರು ಇಟ್ಟಿದ್ದೀನಿ, ಎದ್ದು ಅಂತ ಅಂದಾಗಲೇ ಎದ್ದೇಳ್ತಾ ಇದ್ದಿದ್ದು. ಇವಾಗ ನಮಗೆ ಯಾರೂ ಏನೂ ತಂದುಕೊಡೋರಿಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಯೂಶ್ವಲಾಗಿ ನಾವು ಒಂದು ಹೌಸ್ ವೈಫು, ಒಂದು ಮಕ್ಕಳಿಗೆ ತಾಯಿ ಅಂತ ಅಂದಾಗ ಎಷ್ಟು ಜವಾಬ್ದಾರಿಗಳಿರತ್ತಲ್ವ. ನಾವು ನಮ್ಮ ಅಮ್ಮವ್ರ ಕಷ್ಟನ ಆವಾಗ ಅರ್ಥ ಮಾಡ್ಕೊಂಡಿರಲಿಲ್ಲ, ನಾವು ಅವ್ರಿಗೆ ಎಷ್ಟು ಗೋಳೈಕೋತಾ ಇದ್ವಿ. ಈಗ ಅನಿಸುತ್ತೆ ನಾವು ಒಂದು ತಾಯಿ ಸ್ಥಾನದಲ್ಲಿ ನಿಂತಾಗ ನಮ್ಮ ಮಕ್ಕಳಿಗೆ ನಾವು ಎಷ್ಟು ಮಾಡ್ತೀವಲ್ವ, ಆವಾಗ ತಾಯಿ ಸ್ಥಾನ ಏನು ಅನ್ನೋದು ಅರ್ಥ ಆಗಿರೋದು. ಹಾಗೆ ಸಂಜೆ ಆಫೀಸಿಗೆ ಹೋಗುವಾಗಲೂ ಕೂಡ ನಾವು ಇನ್ನೂ ರೆಡಿ ಆಗ್ತಾ ಇದ್ದೀವಿ ಅಂದರೆ ಟೀ ತೊಗೊಬಂದು ಕೊಡೋರು. ಇವಾಗ ಯಾರು ಮಾಡಿಕೊಡ್ತಾರೆ ಹೇಳಿ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ವಾ. ಸೊ ಅದನ್ನೇ ಹೇಳೋದು ತಾಯಿ ಸ್ಥಾನ, ಹಾಗೆ ಒಂದು ಮನೆಗೆ ಒಡತಿ ಸ್ಥಾನ ಅಂತ ಹೇಳ್ಬಿಟ್ಟು. ಹಾಗೆ ನೆಕ್ಸ್ಟ್ ಡೇ ಟಿಫನಿಗೆ ಅಂತ ಹೇಳ್ಬಿಟ್ಟು ಮಸಾಲ ಕಡುಬನ್ನ ಮಾಡಿದ್ದೆ. ಆ ಒಂದು ರೆಸಿಪಿ ಕೂಡ ನೋಡೋಣ ಯಾವ ರೀತಿ ಮಾಡೋದು ಅಂತ. ನಾನಲ್ಲಿ ಒಂದು ಕಪ್ಪಷ್ಟು ಉದ್ದಿನ ಬೇಳೆನ ಒಂದು five four to five hours ನೆನೆಸಿಟ್ಕೊಂಡಿದ್ದೀನಿ. ಹಾಗೆಯೇ ಇಡ್ಲಿ ರವೆ ಕೂಡ ಒಂದು ಎರಡು ಕಪ್ಪಷ್ಟು ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಿರುವಂಥ ಉದ್ದಿನ ಬೇಳೆನ ನೈಸಾಗಿ ರುಬ್ಕೊಂಡು ಅದಕ್ಕೆ ನೆನೆಸಿಟ್ಟಿರುವಂಥ ಇಡ್ಲಿ ರವೆನ ಹಿಂಡ್ಬಿಟ್ಟು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಓವರ್ ನೈಟ್ ಫರ್ಮೆಂಟೇಷನ್ಗೆ ಇಟ್ಕೋತೀನಿ. ಆ್ಯಂಡ್ ನೆಕ್ಸ್ಟ್ ಮಾರ್ನಿಂಗ್ ನಾನು ಒಂದು ಮೂರು ಸ್ಪೂನಷ್ಟು ಕಡಲೆಬೇಳೆ, ಮೂರು ಸ್ಪೂನಷ್ಟು ಹೆಸರುಬೇಳೆನ ಹಾಕಿ ನೆನೆಸಿಟ್ಕೊಂಡಿದ್ದೀನಿ ಒಂದು ಟೂ ಅವರ್ಸು. ಆ್ಯಂಡ್ ನಾನಿಲ್ಲಿ ಮಸಾಲೆಗೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ಮೆಣಸಿನ್ಕಾಳು, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಗೆ ಸೇರಿಸ್ಕೋಬೋದು. ನಂತರ ನಾನಲ್ಲಿ ನೆನೆಸಿಟ್ಕೊಂಡಿರುವಂಥ ಬೇಳೆ, ಹಾಗೆ ಹಸಿ ಕೊಬ್ಬರಿ ಚೂರು, ಜೊತೆಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಎಕ್ಸ್ಟ್ರಾ ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಕೋಬೇಕು. ಅದಾದ ನಂತರ ಬಾಳೆ ಎಲೆ ನಾವೇನು ಊಟ ಮಾಡ್ತೀವಲ್ಲ ಅದರ ಅಪೋಸಿಟ್ ಸೈಡಲ್ಲಿ ಎಣ್ಣೆನ ಸವರ್ಬಿಟ್ಟು ಇಡ್ಲಿ ಬ್ಯಾಟರ್ ಅಥವಾ ಕಡುಬಿನ ಬ್ಯಾಟರ್ ಏನಿದೆ ಅದನ್ನು ಹಾಕ್ಕೊಂಡು ಈ ರೀತಿ ಫೋಲ್ಡ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಸ್ಟೀಮ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಸಾಂಪ್ರದಾಯಿಕವಾಗಿರುವಂಥ ತಿಂಡಿ ಮಸಾಲ ಕಡುಬು ರೆಡಿ ಆಗುತ್ತೆ. ಈ ಒಂದು ಕಡುಬನ್ನು ನಾವು ಗಣಪತಿ ಹಬ್ಬದಲ್ಲಿ ಮಾಡ್ತೀವಿ, ಖಾರ ಕಡುಬು ಅಂತ ಹೇಳ್ಬಿಟ್ಟು. ಇದಕ್ಕೆ ಸಬ್ಬಸಿಗೆ ಸೊಪ್ಪು ಕೂಡ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೋತೀವಿ, ತುಂಬಾ ಚೆನ್ನಾಗಾಗತ್ತೆ. ಹಾಗೆ ಈ ಒಂದು ಕಡುಬನ್ನು ನಾವು ಅರಶಿನದ ಎಲೆಯಲ್ಲಿ ಬೇಯಿಸ್ಕೋತೀವಿ, ಅದ್ರ ಫ್ಲೇವರ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಇವಾಗ ಅರಶಿನದ ಎಲೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಬಾಳೆ ಎಲೆಯಲ್ಲಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಒಂದು ಕಡುಬನ್ನ ಕಾಯಿ ಚಟ್ನಿ ಜೊತೆ ಕಡುಬಿಗೆ ತುಪ್ಪ ಹಾಕಿ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ.
ಗಮ್ಯಂಗೆ ಟಿಫನ್ ಮಾಡೋದಂದ್ರೇ ಬೋರು. ಹಾಗಾಗಿ ನಾನು ಅವಳಿಗೆ ಟಿಫನ್ ಹಾಕ್ಕೊಡ್ತಾಯಿದ್ರೆ ನನಗೆ ನೋಡ್ತಿದ್ದಾಳೆ, ನಮ್ಮ ಮಮ್ಮಿ ಮೂರು ಹಾಕ್ತಾರೋ ಎರಡು ಹಾಕ್ತಾರೋ ಒಂದು ಹಾಕ್ತಾರೋ ಅಂತ. ಅವಳಿಗೆ ತಿಂಡಿ ಅಂದ್ರೇ ಬೋರು. ಅದಕ್ಕೆ ಏನಾರು ಹೊಸ ಹೊಸ ಥರ ಮಾಡ್ತಾಯಿದ್ರು ಕೂಡ ಅವಳು ತಿನ್ನೋದಿಲ್ಲ. ಒಂದು ಹಾಕ್ಕೊಟ್ಟಿದ್ದಕ್ಕೆ ಖುಷಿಯಿಂದ ತೊಗೊಂಡು ಹೋಗ್ಬಿಟ್ಲು, ಅದರಲ್ಲೂ ಅರ್ಧ ತಿನ್ಕೊಂಡ್ಲು ಅಷ್ಟೇ. ಈ ಈ ಒಂದು ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thanks for watching.